ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ. ಸೊ ಫ್ರೆಂಡ್ಸ್, ಇವತ್ತು ನಾವು ಕೆಂಗೇರಿ ಹತ್ರ ಬಸ್ ಸ್ಟಾಪ್ ಹತ್ರ ಇರುವಂಥ ಒಂದು ಅಂತಾರಾಷ್ಟ್ರೀಯ Robotic World ಅಂತೇಳಿ ಸೆಟ್ ಹಾಕಿದ್ದಾರೆ. ಸೊ ವೀಕೆಂಡ್ ಹೋಗಿ ನಾವು ತುಂಬ ದಿನ ಆಗಿತ್ತಲ್ಲ ಅಂತೇಳಿ ನಾವು ಫ್ಯಾಮಿಲಿ ಎಲ್ಲರೂ ಇವತ್ತು ಅಲ್ಲಿಗೆ ಒನ್ ಡೇ ಔಟ್ ಆಗುತ್ತೆ ಅಂತೇಳಿ ನಾನು, ಅಮ್ಮ, ಹಸ್ಬೆಂಡು, ನಮ್ಮ ಪುಟಾಣಿ ಇಷ್ಟು ಜನರು ಕೂಡ ಅಲ್ಲಿಗೆ ಹೋಗಿದ್ವಿ. ಸೊ ಆಚೆಯಿಂದನೇ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಒಳಗಡೆ ಏನೇನಿದೆ ಅಂತ ನಾವು ಈಗ ನೋಡಬೇಕು. ನಾವು ಕೂಡ ಔಟಿಂಗ್ ಹೋಗಿ ತುಂಬ ಅಂದರೆ ತುಂಬ ದಿನಗಳಾಗಿತ್ತು. ಆ ಕಾರಣಕ್ಕೋಸ್ಕರ ಪಾಪುಗೂ ಒಂದು ಚೇಂಜಸ್ ಆಗುತ್ತೆ, ನಮಗೂ ಒಂದು ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ ಈ ಜಾಗಕ್ಕೆ ಬಂದಿದ್ದೀವಿ. ಎಷ್ಟು ಕಾರು ಬೈಕು ಬಂದರೂ ಕೂಡ ಆಚೆ ಆರಾಮಾಗಿ ನೀವು ಪಾರ್ಕಿಂಗ್ ಮಾಡ್ಕೊಬೋದು. ನೀಟಾಗಿ ಜಾಗನ ಕವರ್ ಮಾಡಿದ್ದಾರೆ ಪಾರ್ಕಿಂಗೋಸ್ಕರ. ನೀವು ಕೂಡ ಯಾರಾದರೂ ಮಕ್ಕಳಿಗೆ ಒಂದು 4-5 ಅವರು ಟೈಮ್ ಕೊಡಬೇಕು, ಅವ್ರಿಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಈ ಜಾಗಕ್ಕೆ ವಿಸಿಟ್ ಮಾಡ್ಬೋದು. ನಾವು ಅಲ್ಲಿ ಹೋದ ತಕ್ಷಣವೇ ಆಚೆಯಿಂದ ಒಂದು ದೊಡ್ಡ ಅಟ್ರಾಕ್ಟಿವ್ ಆಗಿ ಒಂದು ಚಿಂಪಾಂಜಿ ಇಟ್ಟಿದ್ರು. ಅದು ಒಂದು ದೊಡ್ಡ ರೋಬೋಟಿಕ್ ಚಿಂಪಾಂಜಿ ಆಗಿತ್ತು. ಹಾಗಾಗಿ ತುಂಬ ಜನ ಮಕ್ಕಳು, ಪೇರೆಂಟ್ಸ್ಗಳು ಅದನ್ನು ನೋಡಿ ತುಂಬ ಅಟ್ರಾಕ್ಟಿವ್ ಆಗ್ತಿದ್ರು. ಎಲ್ಲರೂ ನಿಂತ್ಕೊಂಡು ಸೆಲ್ಫೀಸ್ನ, ಫೋಟೋಸ್ನ ತಗೊತಾಯಿದ್ರು. ನಾವು ಕೂಡ ಫೋಟೋಸು, ಸೆಲ್ಫೀಸ್ನ ತಗೊಂಡ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಫ್ರೀ ಟಿಕೆಟ್ ರಿಶೀಸ್ ಮಾಡಿರೋದ್ರಿಂದ ನಾವು ಅವ್ರ ಜೊತೆ ಇಬ್ಬರು ಫ್ರೀಯಾಗಿ ಹೋಗ್ಬೋದಿತ್ತು. ಆ ಕಾರಣಕ್ಕೋಸ್ಕರ ನಾವು ಟಿಕೆಟನ್ನು ತಗೊಳ್ಳಿಲ್ಲ. ಫ್ರೀ ಟಿಕೆಟ್ನ ತೋರಿಸಿ, ಪಾಸ್ನ ತೋರಿಸ್ಬಿಟ್ಟು ನಾವು ಒಳಗಡೆ ಹೋಗೋಣ ಅಂತ ರೆಡಿ ಆದ್ವಿ. ಸೊ ಅಷ್ಟರಲ್ಲಿ ಆಚೆಯಿಂದ ನೋಡಿ ಈ ರೀತಿ ತುಂಬ ಆ್ಯನಿಮಲ್ಸ್ಗಳದ್ದು ಬ್ಯಾನರ್ಗಳು ಹಾಕಿದ್ದಾರೆ. ಆಚೆಯಿಂದ ಬಂದವರು ಸೆಲ್ಫೀಸ್ನ, ಫೋಟೋಸ್ನ ತಗೊಳ್ಳೋ ರೀತಿಯಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ. ಒಳಗಡೆ ಹೋಗಿ ನೋಡೋಣ ಹೇಗಿದೆ ಮತ್ತು ಒಳಗಡೆ ಇನ್ನೂ ಏನೇನಿದೆ ಅಂತೇಳಿ ನೋಡೋಣ. ಸೊ ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಪಾಪು ಅಂತೂ ತುಂಬ ಖುಷಿ ಆಗಿಬಿಟ್ಟ. ತುಂಬ ದಿನ ಆದಮೇಲೆ ಅಪ್ಪ ನನ್ನ ಆಚೆ ಕರ್ಕೊಂಡು ಬಂದಿದ್ದಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ತುಂಬ ಹ್ಯಾಪಿಯಾಗಿದ್ದ ನನ್ನ ಮಗ. ಹೋಗ್ತಿದ್ದಂಗೆ ನೋಡಿ ನಮಗಿಲ್ಲಿ ಎಂಟ್ರಿನಲ್ಲಿ ಮೈಸೂರು ಅಂಬಾರಿ ಥರ ಒಂದು ರೊಬೋಟಿಕ್ ಆನೆಗಳನ್ನ ರೆಡಿ ಮಾಡಿದ್ದಾರೆ ವೆಲ್ಕಮಿಂಗೋಸ್ಕರ. ತುಂಬ ಚೆನ್ನಾಗಿದೆ ಅದನ್ನು ನೋಡಲಿಕ್ಕೆ. ನಾವು ಕೂಡ ಸೆಲ್ಫಿ ಫೋಟೋಸ್ನ ತಗೊಂಡ್ವಿ. ಇಲ್ಲಿ ಮುಂದಕ್ಕೆ ನೋಡ್ತಾ ನೋಡ್ತಾ ತುಂಬ ಅನಿಮಲ್ಸ್ ಮತ್ತು ಬರ್ಡ್ಸ್ಗಳದ್ದು ರೊಬೋಟಿಕ್ ಸ್ಟೈಲ್ದಲ್ಲಿ ಇಟ್ಟಿದ್ರು. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದ್ದು, ಲೈಟಿಂಗ್ಸು ಕಲರ್ಫುಲ್ ಆಗಿತ್ತು. ಅದನ್ನೆಲ್ಲ ನೋಡ್ತಾ ಇದ್ದರೆ ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ, ಪ್ರಾಣಿ ಪ್ರಪಂಚಕ್ಕೆ, ಪಕ್ಷಿ ಪ್ರಪಂಚಕ್ಕೆ ನಾವು ಎಂಟ್ರಿ ಆಗಿದ್ದೀವಿ ಅನ್ನೋಷ್ಟು ಖುಷಿ ಆಗುತ್ತೆ. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ ಕೂಡ ಒಂದು ರೀತಿ ಮೈಂಡು ರಿಫ್ರೆಶ್ ಆಗೋದಂತೂ ಖಂಡಿತ. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದರೆ ಎಲ್ಲೋ ಹೋಗ್ತಾ ಇದ್ದೀವಿ ಅನ್ನೋಷ್ಟು ಖುಷಿ ಆಗುತ್ತೆ, ಅಷ್ಟು ಫೀಲ್ ಆಗುತ್ತೆ. ಕೇವಲ ಲೈಟಿಂಗ್ಸ್ ಮಾತ್ರ ಅಲ್ಲ, ವಿತ್ ಸೌಂಡಲ್ಲಿ ಇಟ್ಟಿರೋದ್ರಿಂದ ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಿಮಗೂ ಕೂಡ ಆದಷ್ಟು ಈ ವಿಡಿಯೋದಲ್ಲಿ ಎಲ್ಲನೂ ಕವರ್ ಮಾಡಿ ತೋರಿಸೋ ಪ್ರಯತ್ನನ ಮಾಡ್ತೀನಿ. ಸೊ ನೀವು ಎಲ್ಲರೂ ವಿಸಿಟ್ ಮಾಡಬೇಕು ಅಂತ ಅಂತಿದ್ರೆ ಲಾಸ್ಟಲ್ಲಿ ನಾನು ಆ ಫೋಟೋ ಕ್ಲಿಪ್ಪನ್ನು ಹಾಕ್ತೀನಿ ಈ ಅಡ್ರೆಸ್ನ.
ನೀವು ಬಂದು ಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಮತ್ತು ಸ್ಕೂಲ್ ಮಕ್ಕಳಿಗೆ free pass ಇರೋ ಕಾರಣ ಇಲ್ಲಿಗೆ ತುಂಬ ಜನ ಸ್ಕೂಲ್ ಮಕ್ಕಳು ಬಂದಿದ್ದರು. ಆ ಫೋಟೋ ಫ್ರೇಮ್ಸ್ಗಳ ಹತ್ರ ಎಲ್ಲರೂ ಫ್ಯಾಮಿಲಿ ಮಕ್ಕಳು ಎಲ್ಲರೂ ಕೂಡ ಫೋಟೋಸ್ನ ತಗೊತಿದ್ರು. ನಾವು ಕೂಡ ಅಲ್ಲಿ ಫೋಟೋಸ್ನ ತಗೊಂಡು ಒಳಗಡೆ ಬಂದ್ವಿ. ಒಳಗಡೆ ಬರ್ತಿದ್ದಂಗೆ ಲೇಡೀಸ್ಗೆ ಬೇಕಾಗಿರುವಂತಹ ಇಯರಿಂಗ್ಸು, ಬ್ಯಾಂಗಲ್ಸು ಇದರ ಶಾಪ್ಸ್ ಎಲ್ಲ ಇತ್ತು. ಮತ್ತು ರೈಟ್ ಸೈಡಲ್ಲಿ ಮಕ್ಕಳಿಗೆ ಅಂತಲೇ ತುಂಬ ರೀತಿಯ ಆಟದ ಸಾಮಾನುಗಳು ಅದನ್ನು ಕೂಡ ಮಾರ್ತಾಯಿದ್ರು. ನೋಡಿ, ಈ ರೀತಿ ಲೇಡೀಸ್ಗೆ ಬೇಕಾಗಿರುವಂಥ ಹೇರ್ ಬ್ಯಾಂಡ್ಸು, ರಿಬ್ಬನ್ಸು, ಸರಗಳು, ಬಳೆಗಳು ಇದೆಲ್ಲನೂ ಕೂಡ ಮಾರ್ತಾ ಇದ್ದಾರೆ ಇಲ್ಲಿ. ಅಮ್ಮ ಕೂಡ ಬಳೆನ ತಗೊತೀನಿ ಅಂತ ನೋಡಿದ್ರು, ಯಾಕೋ ಪ್ರೈಸ್ ಸೆಟ್ ಆಗಲಿಲ್ಲ ಅಂತೇಳಿ ವಾಪಸ್ ಬಂದರು. ಮತ್ತು ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥದ್ದು ಆ ಚಾಕ್ಲೇಟ್ಗಳನ್ನೇ ನಾವು ನೋಡಿಲ್ಲ. ಅದೆಲ್ಲ ನೋಡಿ ಪ್ಯಾಕೆಟ್ಗೆ 20 ರುಪೀಸು. ಈ ರೀತಿ ಮಸಾಲ ಪದಾರ್ಥಗಳು, ಚಾಕ್ಲೇಟ್ಗಳು ಇದನ್ನೆಲ್ಲನೂ ಕೂಡ ಮಾರ್ತಾಯಿದ್ರು. ನೋಡಿ, ಎಷ್ಟು ಥರ ಬಗೆ ಬಗೆಯ ಮಸಾಲ ಪದಾರ್ಥಗಳು ಮತ್ತು ಚಾಕ್ಲೇಟ್ಗಳು ಇದನ್ನೆಲ್ಲನೂ ಕೂಡ ಜಸ್ಟ್ ಒಂದು ಪ್ಯಾಕೆಟಿಗೆ 20 ರುಪೀಸ್ ಅಂತೇಳಿ ಬೋರ್ಡನ್ನು ಹಾಕಿದರು. ಮತ್ತು ಇಲ್ಲಿ ಗೊಂಬೆಗಳ ಶಾಪ್ ಕೂಡ ಇದೆ. ಮತ್ತು ಲೇಡೀಸ್ಗೆ ಬೇಕಿರುವಂಥ ಸ್ಕರ್ಟ್, ಬಟ್ಟೆ ಅಂಗಡಿಗಳು ಎಲ್ಲನೂ ಇದೆ ಅಂದ್ಕೊಳ್ಳಿ ಇಲ್ಲಿ. ಮತ್ತು ಪಿಕಲ್ ಕೂಡ ಮಾರ್ತಾಯಿದ್ರು. ಒಂದೊಂದು ರೀತಿ ಪಿಕಲ್ಸ್ ಇಲ್ಲಪ್ಪ ಇಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ನಾವು ಕಣ್ಣಿಂದ ನೋಡಿರೋಕ್ಕೆ ಸಾಧ್ಯ ಇಲ್ಲ ಅಂತಂತ ಪಿಕಲ್ಸ್ ಎಲ್ಲ ಮಾರ್ತಾಯಿದ್ರು. ಚಪ್ಪಲಿ ಅಂಗಡಿಗಳು, ಮನೆಗೆ ಬೇಕಿರೋಂಥ ಒಂದು ಕಿಚನ್ ಐಟಮ್ಸ್ಗಳಿರ್ಬೋದು ಅದು, ಮತ್ತು ಶೋಗೋಸ್ಕರ ಇಡ್ತೀವಲ್ಲ ಆ ಥರದ್ದು, ಮತ್ತು ಎಲ್ಲ ಬಗೆಯ ಶಾಪ್ಗಳು ಇದ್ದು. ಇನ್ನೊಂದು ಸ್ವಲ್ಪ ಒಳಗಡೆ ಬರ್ತಿದ್ದಂಗೆ ನೋಡಿ, ಈ ರೀತಿ ಸೆಲ್ಫಿ ವಿಡಿಯೋನ ಮಾಡ್ಕೊಡೋಕೆ ಅಂತೇಳಿ ಒಂದು ಗೇಮನ್ನು ಹಾಕಿದ್ರು. ಅದ್ರ ಬ್ಯಾಕ್ಗ್ರೌಂಡಲ್ಲಿ ನೋಡಿ I love Bangalore ಅಂತ ಹಾಕಿದ್ದಾರೆ, ಫೋಟೋಸು ಸೆಲ್ಫೀಸು ತಗೊಳ್ಳೋಕ್ಕೆ. ಮತ್ತು ಇನ್ನು ತುಂಬ ಗೇಮ್ಸ್ಗಳಿತ್ತು ಒಳಗಡೆ ನೋಡಿ. ಇನ್ನು ಮಕ್ಕಳಿಗಂತೂ ಇಲ್ಲಿ ಬಂದಮೇಲೆ ತುಂಬ ಖುಷಿಯಾಗ್ಬಿಡ್ತಾರೆ. ಯಾಕೆಂದರೆ ಇಲ್ಲಿ ಮಕ್ಕಳಿಗೆ ಅಂತಲೇ ಎಲ್ಲ ಆಟದ ಐಟಮ್ಸ್ಗಳು ಇರೋದು, ದೊಡ್ಡವ್ರಿಗಿನ್ನೂ. ನೋಡಿ, ಈ ರೀತಿ ಕಾರ್ ಗೇಮ್ ಇತ್ತು. ನನ್ನ ಪಾಪನ ಕೂಡ ಅಲ್ಲಿ ಕೂರಿಸಿ ಆಟ ಆಡಿಸಿದ್ವಿ, ತುಂಬ ಖುಷಿ ಆಗ್ಬಿಟ್ಟ. ನೋಡಿ, ಏನೇನು ಥರ ಡಿಫ್ರೆಂಟ್ ಆಗಿರೋಂಥ ಗೇಮ್ಗಳು ಬಂದ್ಬಿಟ್ಟಿದೆ ಮಕ್ಕಳಿಗೆ ಅಲ್ವಾ. ನಮ್ಮ ಕಾಲದಲ್ಲೆಲ್ಲ ಇದೆಲ್ಲ ಏನೂ ಇರಲೇ ಇಲ್ಲ. ಅವ್ನಿಗಿಲ್ಲಿ ಏನೇನು ಆಟ ಆಡಿಸ್ಬೋದು ಅವನ ಏಜಿಗೆ ಅಂತ ನಮ್ಗೆ ಅನ್ನಿಸ್ತು. ಆ ಎಲ್ಲ ಥರ ಗೇಮ್ಸ್ಗಳನ್ನು ಆಟ ಆಡಿಸಿದ್ವಿ. ಎಲ್ಲನೂ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ದ. ನಾವೆಲ್ಲ ಚಿಕ್ಕವರಿರುವಾಗ ಈ ರೀತಿ ಗೇಮ್ಸ್ ಎಲ್ಲ ನೋಡಿರಲ್ಲ ಬಿಡಿ. ಎಲ್ಲೋ ಕೆಲವೊಂದು ದೊಡ್ಡ ದೊಡ್ಡ ಜಾತ್ರೆನಲ್ಲಿ ಇಟ್ಟಿದ್ರು ಇಟ್ಟಿರ್ತಿದ್ರೇನೋ, ಬಟ್ ನಾನು ಚಿಕ್ಕವಳಿರುವಾಗ ಈ ರೀತಿ ಗೇಮ್ಸ್ನ ಯಾವತ್ತೂ ಆಡಿಲ್ಲ. ಅದು ಯಾವ್ದಾದ್ರು ಒಂದು ಜಾತ್ರೆಗೇನಾದರೂ ಹೋದರೆ ಕೆಲವೊಂದು ಸಣ್ಣ ಪುಟ್ಟ ಒಂದು ಗೇಮ್ಸ್ಗಳನ್ನು ಮಾತ್ರ ಆಡ್ತಾ ಇದ್ದಿದ್ದು. ಇವಾಗಂತೂ ಮಕ್ಕಳಿಗೆ ಹೇಳೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಆ ರೀತಿ ಒಂದು ಗೇಮ್ಸ್ಗಳು ಬಂದುಬಿಟ್ಟಿದೆ. ಸೊ ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಒಂದು 4-5 ಅವರ್ ಮಕ್ಕಳಿಗೆ ಟೈಮ್ ಕೊಡ್ಬೋದು ನೀವು ಆರಾಮಾಗಿ. ಮಕ್ಕಳು ಖುಷಿ ಪಡೋದನ್ನು ನೋಡಿದ್ರೆ ಎಂಥ ತಂದೆ ತಾಯಿಗಳಿಗೂ ಕೂಡ ತುಂಬ ಖುಷಿ ಆಗುತ್ತಲ್ವ. ಅವ್ರ ಖುಷಿನೇ ನಮ್ಮ ಖುಷಿ ಅಂತ ಅಂದ್ಕೊಂಡಿರುವಾಗ ನೀವು ಆರಾಮಾಗಿ ಇಲ್ಲಿ ಬಂದು ಟೈಮ್ನ ಕಳಿಬಹುದು. ಬರೀ ವೀಕೆಂಡ್ ಅಂತಲ್ಲ, ನಾರ್ಮಲ್ ಡೇಸಲ್ಲಿ ಕೂಡ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು.
ಇದು ಮಾರ್ಚ್ 2ನೇ ತಾರೀಕುವರೆಗೂ ಇರುತ್ತೆ ಅಂತೇಳಿ ಬೋರ್ಡನ್ನು ಹಾಕಿದ್ದಾರೆ ಆಚೆ. ನಮಗೆ ಮತ್ತು ಮಕ್ಕಳು ಇಬ್ರಿಗೂ ಸೇರಿಸಿ ಯಾವುದೇ ರೀತಿಯ ವರ್ಕ್ ಪ್ರೆಷರ್ ಇರ್ಬೋದು, ಮನೇಲಿ ಏನೇ ಟೆನ್ಷನ್ ಇರ್ಬೋದು, ಅದೆಲ್ಲನೂ ಕೂಡ 4-5 ಅವರು ನಾವು ಆರಾಮಾಗಿ ಮರಿಬಹುದು. ಅಷ್ಟು ಖುಷಿ ಸಿಗುತ್ತೆ ಮಕ್ಕಳ ಖುಷಿನ ನೋಡಿ ದೊಡ್ಡವ್ರಿಗೂ ಕೂಡ. ಮತ್ತು ನಾನು ಆಗಲೇ ಹೇಳ್ದಾಗೆ ಬರೀ ಮಕ್ಕಳು ಅಷ್ಟೇ ಅಲ್ಲ, ದೊಡ್ಡವರು ಕೂಡ ಆಡಲಿಕ್ಕೆ ಕೆಲವೊಂದು ಗೇಮ್ಸನ್ನು ಇಟ್ಟಿದ್ದಾರೆ ನೋಡಿ. ಎಷ್ಟು ದೊಡ್ಡ ರಾಟೆ ಇಟ್ಟಿದ್ದಾರೆ, ಜಾಯಿಂಟ್ ವೀಲ್ ಇಟ್ಟಿದ್ದಾರೆ ನೋಡಿ. ಯಪ್ಪ, ನನಗೆ ಚಿಕ್ಕವಳಿದ್ದಾಗ ಇದರಲ್ಲಿ ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಮಾತ್ರ ಈ ಗೇಮ್ನ ಫ್ರೀಯಾಗಿ ಆಡು ಬಾ ಅಂತ ಕರೆದ್ರೂ ಕೂಡ ನಾನು ಈ ಗೇಮನ್ನು ಆಡೋದಿಲ್ಲ, ಅಷ್ಟು ಭಯಂಕರ ಎಕ್ಸ್ಪೀರಿಯೆನ್ಸ್ ಆಗಿತ್ತು ನೋಡಿ. ಮತ್ತು ಚಿಕ್ಕ ಮಕ್ಕಳಿಗೆ ಟ್ರೈನ್ ವ್ಯವಸ್ಥೆ ಕೂಡ ಇತ್ತು. ಬೇಕು ಅಂದರೆ ನಾವು ಬರೀ ಆಟ ಮಾತ್ರ ಅಲ್ಲ, ತಿನ್ನೋಕ್ಕೂ ಕೂಡ ಚಾಟ್ಸ್ ಅಂಗಡಿಗಳಿದ್ದು ನಾವು ಕೂಡ ಅಲ್ಲಿ ಬೇಲ್ಪುರಿನ ತಗೊಂಡು ತಿಂದ್ವಿ. ನಾನು ಮೊದಲೇ ತೋರಿಸಿದ್ನಲ್ಲ ಸೆಲ್ಫಿ ವಿಡಿಯೋ ಮಾಡಿಕೊಡ್ತಾರೆ ಅಂತೇಳಿ, ಆ ಜಾಗದಲ್ಲಿ ನನ್ನ ಮಗನಿಗೂ ಕೂಡ ಒಂದು ಸೆಲ್ಫಿ ವಿಡಿಯೋ ಮಾಡಿಸೋಣ ಅಂತೇಳಿ. ಅವನ ಫೇವ್ರೆಟ್ ಸಾಂಗ್ ಬಂದು ಗಣೇಶ್ ಸರ್ ಅವ್ರದ್ದು ಕೃಷ್ಣ ಪ್ರಣಯ ಸಖಿ ಮೂವಿ ರಿಲೀಸ್ ಆಗಿದೆಲ್ಲ, ಅದರಲ್ಲಿ ಜೇನ ದನಿಯೋಳೆ ಆ ಸಾಂಗಿಗೆ ಅವನು ರೀಲ್ಸನ್ನು ಮಾಡ್ದ. ತುಂಬ ಜನ ಆಶ್ಚರ್ಯ ಪಡ್ತಿದ್ರು, ಇಷ್ಟು ಚಿಕ್ಕ ಮಗು ಎಷ್ಟು ಚೆನ್ನಾಗಿ ಮಾಡ್ತಾ ಇದೆ ಅಂತೇಳಿ. ಅವರಪ್ಪ ಹೇಗೆ ಸ್ಟೆಪ್ ಹೇಳ್ಕೊಡ್ತಿದ್ರು ಹಾಗೆ ಮಾಡ್ತಾ ಇದ್ದ ಇವನು ಕೂಡ. ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕು, ಹೊರಗಡೆ free pass ಅಂತ ಹೇಳಿದ್ದಾರೆ, ಬಟ್ ಒಳಗಡೆ ಪ್ರತಿ ಗೇಮ್ಸ್ಗೂ ಕೂಡ ಲಾಸ್ಟ್ ಟೈಮು ಕಮ್ಮಿ ಇತ್ತು ಅಮೌಂಟು. ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲ ಒಂದು 10-20 ರೂಪಾಯಿ ಜಾಸ್ತಿನೇ ಇಟ್ಟಿದ್ದಾರೆ. ಆದರೂ ಪರವಾಗಿಲ್ಲ, ಮಕ್ಕಳಿಗೆ ಮತ್ತು ನಮಗೆ ಖುಷಿ ಆಗುತ್ತೆ ಅಂತ ಇದ್ದರೆ ನೀವು ಖಂಡಿತ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಇಲ್ಲಿಗೆ ವಿಸಿಟ್ನ ಮಾಡ್ಬೋದು. ಸೊ ಇದು ಸಂಜೆ 5 ಗಂಟೆಯಿಂದ ನೈಟು 9 ಗಂಟೆವರೆಗೂ ಓಪನ್ ಇರುತ್ತೆ ಫ್ರೆಂಡ್ಸ್. ಮತ್ತು ಮಾರ್ಚ್ 2ನೇ ತಾರೀಕುವರೆಗೂ ಇರುತ್ತೆ. ಅಷ್ಟರಲ್ಲಿ ನೀವು ಒಂದು ಸಲ ಅಲ್ಲಿಗೆ ಹೋಗಿ ವಿಸಿಟನ್ನು ಮಾಡಬಹುದು. ಮತ್ತು ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದೊಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.